ಬೆಂಗಳೂರಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ಡೈರಿ ಸರ್ಕಲ್ನ ಬಾರ್ನಲ್ಲಿ ನಡೆದಿದ್ದ ಪ್ಲಾನ್ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. Because bar team ಅಂಗಡಿಯಲ್ಲಿ ಕೂತ್ಕೊಂಡು ಸ್ಕೆಚ್ ಅನ್ನ ಹಾಕ್ತಾ ಇದ್ರ. ತನಿಖೆಯ ಸಂದರ್ಭದಲ್ಲಿ ಬಯಲಾಗ್ತಾ ಇದೆ ಸ್ಫೋಟಕ ಮಾಹಿತಿ. ಗ್ರೇಟ್ ರಾಬರಿಗೂ ಮುನ್ನ ನಡೆದಿತ್ತು ಪಕ್ಕಾ ಪ್ಲಾನ್ ಅನ್ನುವಂತಹ ಸ್ಫೋಟಕ ಅಂಶ ಹೊರಬೀಳ್ತಾ ಇದೆ. ದರೋಡೆಗೂ ಮುನ್ನ ಬಾರ್ ಟೀ ಅಂಗಡಿಯಲ್ಲಿ ಈ ಒಂದು ದರೋಡೆಗೆ ಸ್ಕೆಚ್ ಅನ್ನ ಹಾಕ್ಲಾಗ್ತಾ ಇತ್ತ. ಗ್ರೇಟ್ ರಾಬರಿಗೂ ಮುನ್ನ ಪಕ್ಕಾ ಪ್ಲಾನ್ ಮಾಡಿರುವಂಥದ್ದು ಇಲ್ಲೇನಾ ಅನ್ನುವಂತಹ ಅನುಮಾನ ಸಂಶಯ ಮೂಡ್ತಾ ಇದೆ. ಬರೋಬ್ಬರಿ ಏಳು ಕೋಟಿಗೂ ಅಧಿಕ ಹಣ ದರೋಡೆ ಆಗಿರುವಂತಹ ವಿಚಾರವಾಗಿ ಇದೀಗ ಡೈರಿ ಸರ್ಕಲ್ನಲ್ಲಿ ಒಂದು ಬಾರ್ ಇರುತ್ತೆ, ಅಲ್ಲಿ ಟೀ ಅಂಗಡಿಯಲ್ಲಿ ಕುತ್ಕೊಂಡು ಸ್ಕೆಚ್ ಅನ್ನ ಹಾಕಿದ್ರ ರಾಬರಿಗೆ. ತನಿಖೆಯ ಸಂದರ್ಭದಲ್ಲಿ ಬಯಲಾಗಿದೆ ಸ್ಫೋಟಕ ಮಾಹಿತಿ. ಸೊ ಬಾರ್ನಲ್ಲಿ ದರೋಡೆಗೆ ಪ್ಲಾನ್ ಮಾಡಲಾಗಿತ್ತಾ ಅನ್ನುವಂತಹ ಅನುಮಾನ ಸಂಶಯ ಮೂಡ್ತಾ ಇದೆ. Because ತನಿಖೆಯ ಸಂದರ್ಭದಲ್ಲಿ ಹೊರಬಿದ್ದಿರುವಂತಹ ಸ್ಫೋಟಕ ಅಂಶ, ಬಾರ್ನಲ್ಲಿ ದರೋಡೆಗೆ ಪ್ಲಾನ್ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ದರೋಡೆಕೋರರು ಬಾರಿಂದ ಆಚೆ ಹೋಗಿರುವಂತಹ ದೃಶ್ಯಗಳು, ಅಲ್ಲೇ ಕೂತ್ಕೊಂಡು ಮಾತನಾಡ್ತಾ ಇರುವಂತಹ ದೃಶ್ಯಗಳು ಕೂಡ ಕಾಣಿಸ್ತಾ ಇದೆ. ಆ ಟೀ ಕುಡಿದ ನಂತರ ಅಲ್ಲಿಂದ ಎದ್ದು ಹೋಗ್ತಾ ಇದ್ದಾರೆ ನೋಡಿ. ಸೊ ಅಲ್ಲೇ ಕೂತು ಹಾಗಿದ್ರೆ ದರೋಡೆಗೆ ಏನಾದರೂ ಪ್ಲಾನ್ ಅನ್ನ ಮಾಡಲಾಗಿತ್ತಾ ಅನ್ನುವಂತಹ ಅನುಮಾನ ಸಂಶಯ ಮೂಡ್ತಾ ಇದೆ. ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಫುಟೇಜಸ್, ಹಾಗೆ ಮಾತನಾಡ್ತಾ ಇರುವಂಥದ್ದು, ಮುಖದಲ್ಲಿ ಭಯ ಕೂಡ ಕಾಣಿಸ್ತಾ ಇದೆ, ಒಂದು ರೀತಿಯಾಗಿ ಗೊಂದಲದಲ್ಲಿದ್ದಾರೆ. ಸೊ ಬಾರ್ ಟೀ ಅಂಗಡಿಯಲ್ಲಿ ಕೂತ್ಕೊಂಡು, ಬಾರ್ ಆಪೋಸಿಟ್ ನಲ್ಲಿ ಇರುವಂತಹ ಟೀ ಅಂಗಡಿಯಲ್ಲಿ ಕೂತ್ಕೊಂಡು ಇವರು ಸ್ಕೆಚ್ ಅನ್ನ ಹಾಕಿರ್ತಾರಾ ಅನ್ನುವಂತಹ ಸಂಶಯ ಮೂಡ್ತಾ ಇರುವಂತದ್ದು. ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ ಸಿಸಿಟಿವಿಯನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ. ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಹಣ ದೋಚಿದ್ದ ಟೀಮ್ ಕೂಡ ಅಂಧರಾಗಿರುವಂಥದ್ದು. ಆಂಧ್ರ ಪ್ರದೇಶದ ತಿರುಪತಿ ಬಳಿ ಲಾಕ್ ಆಗಿದ್ದಾರೆ ಇಬ್ರು ಕೂಡ ಬಾಣಸವಾಡಿಯ ಕಲ್ಯಾಣ ನಗರದ ಆರೋಪಿಗಳು. ಈಗ ಪೊಲೀಸರು ಇನೋವಾ ಕಾರ್ ಸಮೇತ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಇಬ್ಬರನ್ನ ಬಂಧಿಸಲಾಗಿದೆ. ನಂಬರ್ ಪ್ಲೇಟ್ ಬದಲಿಸಿ ಹೊರಟಿದ್ದ Innova car duplicate number plate ಅನ್ನ ಹಾಕಿ ಹೊರಟಿರ್ತಾರೆ. ಸೊ ಇದೀಗ ಇಬ್ರು ಕೂಡ ಅಂಧರಾಗಿದ್ದಾರೆ. ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಹಣ ದೋಚಿದಂತಹ ಟೀಮ್ ಕಂಪ್ಲೀಟ್ ಆಗಿ ಅಂಧರಾಗಿದೆ. ಆಂಧ್ರ ಪ್ರದೇಶದ ತಿರುಪತಿ ಬಳಿ ಲಾಕ್ ಆಗಿದ್ದಾರೆ ಇಬ್ರು. ಬಾಣಸವಾಡಿಯ ಕಲ್ಯಾಣ ನಗರದ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ. ಇನೋವಾ ಕಾರ್ ಸಮೇತ ಆರೋಪಿಗಳನ್ನ ಅಂಧರ್ ಮಾಡಿದ್ದಾರೆ. ನಂಬರ್ ಪ್ಲೇಟ್ ಬದಲಿಸಿ ಇನೋವಾ ಕಾರ್ ಹೊರಟಿರುತ್ತೆ. ಆ ಸಂದರ್ಭದಲ್ಲಿ ಈಗ ಬಾಣಸವಾಡಿಯವರು ಅಂತ ಕೂಡ ಗೊತ್ತಾಗ್ತಾ ಇದೆ ಆರೋಪಿಗಳು. ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಹಣ ದೋಚಿದಂತಹ ಟೀಮ್ ಇದೀಗ ಲಾಕ್ ಆಗಿರುವಂತದ್ದು ಪೊಲೀಸರ ಬಳಿ. ಆಂಧ್ರ ಪ್ರದೇಶದ ತಿರುಪತಿ ಬಳಿ ಲಾಕ್ ಆಗಿದ್ದಾರೆ ಬಾಣಸವಾಡಿಯ ಕಲ್ಯಾಣ ನಗರದ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ.
So ಬಾಣಸವಾಡಿಯವರು ಅಂತ ಹೇಳಲಾಗ್ತಾ ಇದೆ. ತಿರುಪತಿಯ ಬಳಿ ಇಬ್ಬರನ್ನು ಕೂಡ ಲಾಕ್ ಮಾಡಿದ್ದಾರೆ. ಆ ಟೀಮ್ನ ಇಬ್ಬರು ಆರೋಪಿಗಳು ಸಿಕ್ಕಿಬಿದ್ದಿರುವಂಥದ್ದು ಪೊಲೀಸರಿಗೆ. ಇನೋವಾ ಕಾರ್ ಸಮೇತ ಲಾಕ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಬಾಣಸವಾಡಿಯ ಕಲ್ಯಾಣ ನಗರದ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ. ಸೊ ಬಿಫೋರ್ that ಅಂದ್ರೆ ಆ ದರೋಡೆಗೂ ಮುಂಚೆ ಟೀ ಅಂಗಡಿಗೆ ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿನೇ ಹೋಗಿ ಈ ದರೋಡೆಕೋರರು ಆ ಪ್ಲಾನಿಂಗ್ ಅನ್ನ ಸ್ಕೆಚ್ ಏನಾದರೂ ಹಾಕಿದ್ರ ಅನ್ನುವಂಥದ್ದು ಅಲ್ಲೇ ಮಾತನಾಡ್ಕೊಂಡು ಆಚೆ ಬಂದಿರ್ತಾರೆ. ಈಗ ಕಾರ್ ಸಮೇತ ಎಸ್ಕೇಪ್ ಆಗಿರುವಂತಹ ದೃಶ್ಯಗಳು ಒಂದ್ ಕಡೆ ಇದೆ, ಇನ್ನೊಂದ್ ಕಡೆ ಟೀ ಅಂಗಡಿಗೆ ಅವರು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಅಲ್ಲೇ ಹೋಗಿ ಒಂದ್ ಸ್ವಲ್ಪ ಹೊತ್ತು ಕೂತು ಮಾತಾಡ್ಕೊಂಡು ಅದಾದ ನಂತರ ಆಚೆ ಬರ್ತಾರೆ. ಸಿ ಸಿ ಟಿವಿ ಕ್ಯಾಮ್ರಾವನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಂತಹ ದೃಶ್ಯಗಳು. ಸೊ ಇದೀಗ ಇನೋವಾ ಕಾರ್ ಸಮೇತ ಆರೋಪಿಗಳು ಪೊಲೀಸರ ವಶದಲ್ಲಿದ್ದಾರೆ. ತಿರುಪತಿ ಬಳಿ ಸಿಕ್ಕಿಬಿದ್ದಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ನಂಬರ್ ಪ್ಲೇಟ್ ಬದಲಿಸಿ ಇನೋವಾ ಕಾರ್ಗೆ ಮುಂದಾಗಿರ್ತಾರೆ ದರೋಡೆ ಮಾಡೋದಕ್ಕೆ. ಸೊ ಇದೀಗ ಇನೋವಾ ಕಾರ್ ಸಮೇತ ಆರೋಪಿಗಳಿಬ್ರು ಕೂಡ ಲಾಕ್ ಆಗಿದ್ದಾರೆ. ಆಂಧ್ರ ಪ್ರದೇಶದ ತಿರುಪತಿ ಬಳಿ ಲಾಕ್ ಆಗಿದ್ದಾರೆ ಬಾಣಸವಾಡಿಯ ಕಲ್ಯಾಣ ನಗರದ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ. ಸೊ ಕಂಪ್ಲೀಟ್ ಆಗಿ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಪರಿಶೀಲನೆ ಮಾಡಿ, ಹಾಗೆ ಇನೋವಾ ಕಾರ್ ಎಲ್ಲೆಲ್ಲ ಓಡಾಡಿರುತ್ತೆ, ಅದರ ಮಾಲೀಕರು, ನಂಬರ್ ಪ್ಲೇಟ್ ಡೂಪ್ಲಿಕೇಟ್ ಇರುತ್ತೆ, ಆ ನಂಬರ್ ಪ್ಲೇಟ್ ಮೂಲ ಕಾರ್ ಯಾವುದು, ಅದರ ಮಾಲೀಕರು ಯಾರು, ಎಲ್ಲವನ್ನೂ ಕೂಡ ಪತ್ತೆ ಹಚ್ಚೋಕೆ ಹೋದಂತಹ ಸಂದರ್ಭದಲ್ಲಿ ಅದಾದ ನಂತರ ಈ ಇನೋವಾ ಕಾರ್ ಎಲ್ಲೆಲ್ಲಿ ಹೋಗುತ್ತೆ ಮತ್ತೆ ಗಡಿಯಲ್ಲೂ ಕೂಡ ಅಲರ್ಟ್ ಮಾಡಲಾಗಿರುತ್ತೆ. ಬೆಂಗಳೂರು ಕಂಪ್ಲೀಟ್ ಟ್ರಾಫಿಕ್ ಪೊಲೀಸರನ್ನು ಕೂಡ ಅಲರ್ಟ್ ಮಾಡಲಾಗಿರುತ್ತೆ. ಸೊ ಇದೀಗ ಫೈನಲಿ ಆರೋಪಿಗಳು ಇಬ್ರು ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಇನೋವಾ ಕಾರ್ ಸಮೇತ ಸಿಕ್ಕಿಬಿದ್ದಿರುವಂಥದ್ದು. ಆಂಧ್ರ ಪ್ರದೇಶದ ತಿರುಪತಿ ಬಳಿ ಲಾಕ್ ಆಗಿದ್ದಾರೆ, ಬಂಧಿಸಲಾಗಿದೆ ಇಬ್ರು ಕೂಡ. ನ ಸಿಸಿಟಿವಿ ಮೊಬೈಲ್ ಲೊಕೇಶನ್ ಕಲ್ಯಾಣನಗರದ ಇಬ್ಬರು ಪ್ರಮುಖ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಎಲ್ಲವನ್ನು ಆಧರಿಸಿ ಹಿಂದಿ ಮಾತಾಡಿ ದಾರಿ ತಪ್ಪಿಸೋ ಕೆಲಸವನ್ನು ಕೂಡ ಮಾಡಿರ್ತಾರೆ ಅಂತ ಹೇಳಲಾಗ್ತಾ ಇದೆ. Big exclusive U P number plate ಬಳಸಿ ಪರಾರಿಯಾಗಲು ಯತ್ನವನ್ನು ಕೂಡ ಮಾಡಿರ್ತಾರಂತೆ ಇವರು. So C C T V mobile location ಡಂಪಿಂಗ್ನಿಂದ ಕಲ್ಯಾಣ ನಗರದ ಇಬ್ಬರು ಪ್ರಮುಖ ಆರೋಪಿಗಳನ್ನ ಇದೀಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಹಿಂದಿ ಮಾತಾಡಿ ದಾರಿ ತಪ್ಪಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಪರಾರಿ ಆಗೋದಕ್ಕೆ ಯತ್ನ ಮಾಡಿರ್ತಾರೆ ಯು ಪಿ ನಂಬರ್ ಪ್ಲೇಟ್ ದಾರಿ ತಪ್ಪಿಸಿ. ಇದೀಗ ಫೈನಲಿ ಅರೆಸ್ಟ್ ಮಾಡಿರುವಂಥದ್ದು. ಯು ಪಿ ನಂಬರ್ ಪ್ಲೇಟ್ ಬಳಸಿ ಪರಾರಿ ಆಗೋದಕ್ಕೆ ಯತ್ನ ಮಾಡಿರ್ತಾರೆ, ಬಟ್ ಸಾಧ್ಯ ಆಗಲಿಲ್ಲ. ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ ಈ ಇಬ್ಬರು ಆರೋಪಿಗಳು ಕೂಡ. C C T V mobile location tap ಮಾಡಿ ಸೆರೆ ಹಿಡಿದಿರುವಂಥದ್ದು. ಹಿಂದಿ ಮಾತಾಡೋ ಮಾತಾಡಿ ದಾರಿ ತಪ್ಪಿಸುವಂತಹ ಕೆಲಸವನ್ನು ಕೂಡ ಮಾಡಿರ್ತಾರೆ.
U P number plate ಬಳಸಿ ಪರಾರಿಯಾಗೋದಕ್ಕೂ ಕೂಡ ಯತ್ನ ಮಾಡಿರ್ತಾರೆ. ಇದೀಗ ಫೈನಲಿ ಆರೋಪಿಗಳು ಅಂಧರಾಗಿದ್ದಾರೆ, ಪೊಲೀಸರ ವಶದಲ್ಲಿದ್ದಾರೆ. ಸಿಸಿಟಿವಿಯನ್ನ ಆಧರಿಸಿ ಮೊಬೈಲ್ ಟ್ರಾಪಿಂಗ್ ಮಾಡಿ ಪೊಲೀಸರು ಲಾಕ್ ಮಾಡಿದ್ದಾರೆ ಇಬ್ಬರು ಆರೋಪಿಗಳನ್ನ. ಹಿಂದಿಯಲ್ಲಿ ಮಾತನಾಡಿ ದಾರಿ ತಪ್ಪಿಸುವಂತಹ ಕೆಲಸವನ್ನು ಕೂಡ ಮಾಡಿ ವಿಫಲವಾಗಿದ್ದಾರೆ. ಯುಪಿ ನಂಬರ್ ಪ್ಲೇಟ್ ಬಳಸಿ ಪರಾರಿಯಾಗೋದಕ್ಕೆ ಯತ್ನ ಕೂಡ ಮಾಡಿರ್ತಾರೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಅರುಣ್, ಒಂದ್ ಕಡೆ ಆಂಧ್ರ ಪ್ರದೇಶದ ತಿರುಪತಿ ಬಳಿ ಆರೋಪಿಗಳು ಲಾಕ್ ಆಗಿರುವಂತದ್ದು, ಸೊ ಹೇಗೆ ಸಿಕ್ಕಿಬಿದ್ರು, ಹಾಗೆ ಇನೋವಾ ಕಾರ್ ಸಮೇತ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗ್ತಾ ಇದೆ. ಏನೆಲ್ಲ ವಿಚಾರಗಳು, ಸ್ಫೋಟಕ ಅಂಶಗಳು ಹೊರಬೀಳ್ತಾ ಇದೆ, ಹಾಗೆ ಅವರು ಏನು ದರೋಡೆ ಮಾಡೋದಕ್ಕೂ ಮೊದಲು ಲಭ್ಯ ಆಗಿರುವಂತಹ ಒಂದು ಸಿಸಿಟಿವಿ ಫುಟೇಜ್ ಏನಂದ್ರೆ ಟೀ ಶಾಪ್ಗೆ ಹೋಗಿ ಅಲ್ಲಿ ಒಂದ್ ಒಂದು ಸ್ವಲ್ಪ ಹೊತ್ತು ಕಾಲ ಮಾತನಾಡಿ ಆಚೆ ಬರ್ತಾರೆ. ಸೊ ಏನೆಲ್ಲ ಸ್ಫೋಟಕ ಅಂಶಗಳು ಹೊರಬೀಳ್ತಾ ಇದೆ, ಹೇಗೆ ಲಾಕ್ ಆದ್ರು ಅಂತ ಹೇಳ್ಬಿಟ್ಟು. ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡಲಾಗುತ್ತೆ. ಹಿಂದಿಯಲ್ಲಿ ಮಾತಾಡಿ ಪೊಲೀಸರ ದಾರಿ ತಪ್ಪಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ, ಬಟ್ ಸಾಧ್ಯ ಆಗಿಲ್ಲ. ರಾಬರ್ಸ್ ಗ್ಯಾಂಗ್ನ ಕಾರು ಜೊತೆಗೆ ಇಬ್ರು ಆರೋಪಿಗಳು, ಇಬ್ರು ಕೂಡ ಇದೀಗ ಪೊಲೀಸರ ವಶದಲ್ಲಿದ್ದಾರೆ. ಫೈನಲಿ ಕಲ್ಯಾಣ ನಗರದ ಇಬ್ಬರು ಪ್ರಮುಖ ಆರೋಪಿಗಳನ್ನ ಬಂಧಿಸಲಾಗಿದೆ. ಬೆಂಗಳೂರಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ಹಣ ದೋಚಿದ್ದ ದರೋಡೆಕೋರರ ಸುಳಿವು ಕೂಡ ಸಿಗ್ತಾ ಇದೆ. ಚಾಮರಾಜನಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿದ್ದಾರೆ. ದರೋಡೆಗೆ ಬಳಸಿದ್ದ ಕಾರು ಪತ್ತೆ ಆಗಿದೆ. ಬೆಂಗಳೂರಲ್ಲಿ ಆಗಿರುವಂತಹ ದರೋಡೆ ಪ್ರಕರಣದ ವಿಚಾರವಾಗಿ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿರುವಂತದ್ದು. ದರೋಡೆಗೆ ಬಳಸಿದಂತಹ ಕಾರು ಪತ್ತೆಯಾಗಿದೆ, ಹಣ ದೋಚಿದಂತಹ ಆರೋಪಿಗಳು ಕೂಡ ಸೆರೆ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು.
ಸುಳಿವು ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ನಾವು ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ಬೆಂಗಳೂರಲ್ಲಿ ಬ್ಯಾಂಕ್ ದರೋಡೆ ಆಗಿದೆ ಸರ್. ಅದೇನ ಎಲ್ಲಿದ್ದಕ್ಕೆ ಏಳು ಕೋಟಿ ದುಡ್ಡು ದರೋಡೆ ಆಗಿತ್ತು ಸರ್.
ಏಳು ಕೋಟಿ ಇದೆ.
ಈ ಪ್ರಕರಣ ಜಾಸ್ತಿ ಆಗ್ತಾ ಇದೆಯಲ್ಲ ಸರ್ ಅಂತ.
ಇದು ಸ್ವಲ್ಪ ಸುಳಿವು ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ನಾವು ಉಪಯೋಗಿಸಿದಂಥ ಕಾರು.
ಅವ್ರು ಯಾರು ದರೋಡೆಕೋರರು ಇದ್ದಾರೆ, ಅವ್ರನ್ನು ಕೂಡ ಪತ್ತೆ ಹಚ್ತೀವಿ. ಸುಳಿವು ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ನಾವು ಉಪಯೋಗಿಸಿದಂಥ ಕಾರು. ಅವ್ರು ಯಾರು ದರೋಡೆಕೋರರು ಇದ್ದಾರೆ, ಅವ್ರನ್ನು ಕೂಡ ಪತ್ತೆ ಹಚ್ತೀವಿ.
ಓಕೆ, ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಫೈನಲಿ ಇದೀಗ ಇಬ್ರು ಆರೋಪಿಗಳನ್ನ ಬಂಧಿಸಿದೆ ಖಾಕಿ ಪಡೆ. ಆಂಧ್ರ ಪ್ರದೇಶದ ತಿರುಪತಿ ಮೂಲದಲ್ಲಿ ನಿಯರ್ಲಿ ಅಲ್ಲಿ ಬಂಧಿಸಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಇರುವಂತದ್ದು. ಹೇಗೆ ಪತ್ತೆ ಹಚ್ಚುವಲ್ಲಿ ಮುಂದಾದ್ರು, ಹಾಗೆ ತನಿಖೆಯನ್ನ ನಡೆಸುವಂತಹ, ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಏನಾದರೂ ಸ್ಫೋಟಕ ಅಂಶಗಳು ಬಯಲಾಗಿದೆಯಾ, ಏನಾದರೂ ಮಾತನಾಡಿದಾರಾ? ಸಿಸಿಟಿವಿ ಕ್ಯಾಮೆರಾವನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಟೀ ಶಾಪ್ಗೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಕೆಲ ಕಾಲ ಮಾತನಾಡಿ ಆಚೆ ಬಂದಿರುವಂತಹ ದೃಶ್ಯಗಳು ಲಭ್ಯ ಆಗಿದೆ. ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ ಅರುಣ್.
ರೋಜಾ, ಏನಂದ್ರೆ ನಿನ್ನೆ ಬೆಂಗಳೂರಿನಲ್ಲಿ ನಡೆದಿದ್ದಂತಹ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಬೆಂಗಳೂರಿನ ಪೊಲೀಸರು ತಿರುಪತಿಯಲ್ಲಿ ಲಾಕ್ ಲಾಕ್ ಮಾಡಿರುವಂತದ್ದು.
ಹತ್ತು ಸಾವಿರ ರೂಪಾಯಿ ಕೊಟ್ಟು ಗೆದ್ರಿ ಅಂತ ಹೇಳಿದೆ ನಾನು. ಅವರು ಸೋಷಿಯಲ್ ಮೀಡಿಯಾನಲ್ಲಿ ಹಾಕೊಂಡು ಬೈತಾವ್ರೆ ಬೈತಾವ್ರೆ, ಮೀಡಿಯಾ ಮಾಡೋದು.
ಅಂದ್ರೆ ಏನು ಯು ಪಿ ರಿಜಿಸ್ಟ್ರೇಷನ್ ಅನ್ನ ಹಾಕೊಂಡು ಸ್ವಿಫ್ಟ್ ಕಾರ್ಗೆ ಅವರು ಏನು ಪರಾರಿ ಆಗ್ತಾ ಇದ್ರು.
ನಾನು ಪ್ರಶ್ನೆ ಕೇಳಿ ಈ ಥರ ನಮ್ಗೆ ಸಿಗತ್ತೆ.
ಆ ಒಂದು ಸಂದರ್ಭದಲ್ಲಿ ಹಿಂದಿ ಮಾತನಾಡುವಂತೆ ನಟನೆಯನ್ನ ಸಹ ಮಾಡಿದ್ರು. ಸೊ ಈ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಂತ ತಿರುಪತಿ ಪೊಲೀಸರು ಏನು ನಿನ್ನೆನೆ ಸಹ ಬೆಂಗಳೂರಿನ ಪೊಲೀಸರು ತಿರುಪತಿಗೆ ಹೋಗಿದ್ರು. ಯಾಕಂದ್ರೆ ನಿನ್ನೆ ಏನು ಪೊಲೀಸರು ಏನು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಟ್ರ್ಯಾಕ್ ಮತ್ತೆ ಅವರ ಕಾರು ಏನು ತಿರುಪತಿ ಕಡೆನೇ ಹೋಗ್ತಾ ಇತ್ತು ಅಂತ ಏನು ಗೊತ್ತಾಗಿರುವಂತದ್ದು.
ರಾಜ್ಯದಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎರಡೂವರೆ ವರ್ಷ ಪೂರೈಸಿದೆ.
ಸೊ ಈ ನಿಟ್ಟಿನಲ್ಲಿ ಪೊಲೀಸರು ಪ್ರಮುಖವಾಗಿ ಅಲರ್ಟ್ ಆಗಿಬಿಟ್ಟು ತಿರುಪತಿಯಲ್ಲಿ ತಿರುಪತಿಯಲ್ಲಿದ್ದಂತಹ ಪೊಲೀಸರಿಗೆ ಸಹ ಒಂದು ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಈ ರೀತಿ ದರೋಡೆ ಗ್ಯಾಂಗು ಮತ್ತೆ ದರೋಡೆ ಮಾಡ್ಕೊಂಡು ಬೆಂಗಳೂರಿನಿಂದ ಬರ್ತಾ ಇದ್ದಾರೆ ಆ ಸೈಡ್ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ರು.
ಜನರಿಗೆ ಕೊಟ್ಟಂಥ ಬಹುತೇಕ ಭರವಸೆಗಳನ್ನು ಈಗಾಗಲೇ ಪೂರೈಸಿರುವಂಥ ಒಂದು ತೃಪ್ತಿ ಹಾಗೂ ಹೆಮ್ಮೆ ನಮಗೆಲ್ಲರೂ ಕೂಡ ಶಾಸಕರಾಗಿದೆ, ಹಾಗೆ ಸರ್ಕಾರಕ್ಕೂ ಕೂಡ ಇದೆ.
ಆ ಒಂದು ಮಾಹಿತಿ ಆಧಾರದ ಮೇಲೆ ಇವತ್ತು ಏನು ನಿನ್ನೆಯಿಂದಲೂ ಸಹ ತಿರುಪತಿ ಪೊಲೀಸರು ಅಲ್ಲಿ ವರ್ಕೌಟ್ ಅನ್ನ ಮಾಡ್ತಾ ಇದ್ರು. ಮತ್ತೆ ಸಿಸಿಟಿವಿಗಳ ಫೋಟೋ ಸಹ ಇಲ್ಲಿಂದ ಆಂಧ್ರ ಪ್ರದೇಶದ ತಿರುಪತಿ ಪೊಲೀಸರಿಗೆ ಕೊಟ್ಟಿದ್ರು. ನಂತರ ಅವರ ಒಂದು ಏನು ಮುಖ ಚಹರೆಯನ್ನು ಸಹ ಎಲ್ಲ ಸಿಸಿಟಿವಿಗಳಲ್ಲಿ ಸಹ ಒಂದೊಂದಷ್ಟು ಟೋಲ್ಗಳಲ್ಲಿ ಪತ್ತೆ ಆಗಿತ್ತು.
ಅದಕ್ಕೆ ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಎಲ್ಲ ಸಂಪುಟದ ಮಾನ್ಯ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ.
ಸೊ ಅದರ ಒಂದು ಮಾಹಿತಿಯನ್ನು ಅವರು ಒಂದು ಬೆಂಗಳೂರಿನಿಂದ ಸಿಸಿಬಿ ಪೊಲೀಸರು ಇರ್ಬೋದು ಮತ್ತೆ ಅವರು ಆಂಧ್ರ ಪ್ರದೇಶದ ತಿರುಪತಿ ಪೊಲೀಸರಿಗೆ ಕೊಟ್ಟಿದ್ರು. ಅಲ್ಲಿ ಏನು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಯು ಪಿ ರಿಜಿಸ್ಟ್ರೇಷನ್ ಕಾರನ್ನು ಹಾಕೊಂಡಿದ್ರು, ಮತ್ತೆ ಕರ್ನಾಟಕ ಗಾಡಿಗೆ ಯು ಪಿ ರಿಜಿಸ್ಟ್ರೇಷನ್ ಕಾರನ್ನು ಹಾಕೊಂಡಿದ್ರು.
ಮುಂದಿನ ಎರಡೂವರೆ ವರ್ಷ ಅವಧಿ ಕೂಡ ತೃಪ್ತಿಕರವಾಗಿ ಜನರ ಸೇವೆಯನ್ನು ಮಾಡಿ ಪೂರೈಸ್ತೀವಿ ಅಂತ ಹೇಳುವಂಥ ವಿಶ್ವಾಸ.
ಮತ್ತೆ ಅದು ಸಹ ಒಂದು ಕಲ್ಯಾಣ ನಗರದ ಕಸ್ತೂರಿ ನಗರದ ಆರ್ ಟಿ ಒದಲ್ಲಿ ರಿಜಿಸ್ಟ್ರೇಷನ್ ಆಗಿತ್ತು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಅವರು ಏನೋ ಎಸ್ಕೇಪ್ ಆಗಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ರು ಅಂತ ಗೊತ್ತಾಗಿದ್ದು. ಸೊ ಆ ನಿಟ್ಟಿನಲ್ಲಿ ಇಬ್ಬರನ್ನ ಸಿಸಿಬಿ ಪೊಲೀಸರು ತಿರುಪತಿಯಲ್ಲಿ ವಶಕ್ಕೆ ಪಡೆದುಕೊಂಡಿರುವಂತದ್ದು.
ಇಲ್ಲ, ಭಾಳಷ್ಟು ವರ್ಷಗಳಿಂದ ಈ ಬೇಡಿಕೆ ಇದೆ. ತೊಂಬತ್ತ ಒಂಬತ್ತನೇ ಇಸ್ವಿಯಿಂದ ಕೊಡಗಿನಲ್ಲಿ ಯಾರಿಗೂ ಕೂಡ ಸಚಿವ ಸ್ಥಾನ ದೊರಕಲಿಲ್ಲ.
ಮತ್ತೆ ಇನ್ನೂ ಸಹ ಆರೋಪಿಗಳು ಅವರು ಏನು ಎಲ್ಲಾ ಟೀಮ್ ಆಗಿ ಹೋಗಿರುವಂತದ್ದು ಹೋಗಿಲ್ಲ, ಕೇವಲ ಇಬ್ಬರಿಬ್ರು ಆಗಿ ಸಪರೇಟ್ ಆಗಿ ಹೋಗಿರುವಂತದ್ದು. ಹಾಗಾಗಿ ಇಬ್ಬರನ್ನ ಏನು ತಿರುಪತಿಯಲ್ಲಿ ಬಂಧನ ಮಾಡಿರುವಂತದ್ದು.
ರಾಜ್ಯದ ಒಂದು ಜಿಲ್ಲೆಯಾಗಿ ಜಿಲ್ಲೆ ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ದೇಶಕ್ಕೆ.
ಮತ್ತೆ ಇಬ್ಬರು ಬೇರೆ ಕಡೆ ಎಲ್ಲಿ ಎಸ್ಕೇಪ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಸಹ ಅವರಿಂದ ಮಾಹಿತಿಯನ್ನು ಪಡ್ಕೊಂಡಿರುವಂತದ್ದು. ಮತ್ತೆ ಆ ಕ್ಯಾಶ್ ಅನ್ನ ಅವರು ಆರೋಪಿಗಳು ಅವರ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಜಿಲ್ಲೆ ಸಣ್ಣದಾದರೂ ಕೂಡ, ಜನಸಂಖ್ಯೆ ಸಣ್ಣದಿದ್ದರೂ.
ಯಾಕಂದ್ರೆ ಕ್ಯಾಶ್ ಬೆಂಗಳೂರು ಅಥವಾ ಬೆಂಗಳೂರಿನ ಹೊರವಲಯದಲ್ಲಿ ಇಟ್ಟು ಅವರ ಆರೋಪಿಗಳು ಎಸ್ಕೇಪ್ ಆಗಿರೋದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಆದ್ರೆ ಮೊದಲನೇದಾಗಿ ಪೊಲೀಸರು ಆರೋಪಿಗಳು ಇಬ್ಬರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕ್ಯಾಶ್ ಎಲ್ಲಿಟ್ಟಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಆ ತನಿಖೆಯನ್ನ ಮುಂದುವರಿಸ್ತಾ ಇರುವಂತದ್ದು. Roja.
All right, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸೊ ಆಂಧ್ರ ಪ್ರದೇಶದ ತಿರುಪತಿಯಲ್ಲಿ ಇಬ್ಬರು ಕೂಡ ಲಾಕ್ ಆಗಿದ್ದಾರೆ ಆರೋಪಿಗಳು. ಸೊ ಬಿಫೋರ್ that ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಕರೆಕ್ಟಾಗಿ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ. ಒಳಗಡೆ ಹೋಗಿ ಟೀ ಶಾಪ್ಗೆ ಹೋಗುವಂತಹ ದೃಶ್ಯ, ಹಾಗೆ ಮಾತನಾಡಿ ಆಚೆ ಬರುವಂತಹ ದೃಶ್ಯ. ದರೋಡೆಕೋರರನ್ನ ಬಿಡುವ ಮಾತೇ ಇಲ್ಲ, ಬೆಂಗಳೂರಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ಪೊಲೀಸರು ಮಾಹಿತಿಯನ್ನ ಪಡ್ಕೋತಾ ಇದ್ದಾರೆ. ಕರ್ನಾಟಕದವರ ಅಥವಾ ಹೊರಗಿನವರ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡಲಾಗತ್ತೆ. ಯಾವುದೇ ಕಾರಣಕ್ಕೂ ಅವರನ್ನ ಬಿಡೋ ಮಾತಿಲ್ಲ. ಇನೋವಾಗೆ ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್ ಅನ್ನ ಬಳಕೆ ಮಾಡಲಾಗಿದೆ. ಹೊರಗೆ ದಾಟಿದ್ದಾರಾ, ಯಾವ ವಾಹನದಲ್ಲಿ ಹಣ ಸಾಗಣೆ ಆಗಿದೆ, ವಾಹನ ರಾಜ್ಯ ಬಿಟ್ಟು ಹೋಗಿದ್ಯಾ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ದೀವಿ. ವಾಹನವನ್ನ ಬದಲಿಸಿದ್ದಾರೆ ಕೂಡ, ಮತ್ತೆ ನಂಬರ್ ಪ್ಲೇಟ್ ಸ್ವಿಫ್ಟ್ ಕಾರನ್ನು ಕೂಡ ಉಪಯೋಗಿಸಿದ್ದಾರೆ. ದರೋಡೆಕೋರನ್ನ ಬಿಡೋ ಮಾತೇ ಇಲ್ಲ ಅಂತ ಜಿ ಪರಮೇಶ್ವರ್ ಅವರು ಹೇಳ್ತಾ ಇರೋದು.
ನಿನ್ನೆ ನಡೆದಂಥ ದರೋಡೆಯಲ್ಲಿ ಈಗಾಗಲೇ ಪೊಲೀಸ್ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಅವರು ಕರ್ನಾಟಕದವರ ಅಥವಾ ಹೊರಗಿನವರ, ಆ ವೆಹಿಕಲ್ಗಳೇನು ಯೂಸ್ ಮಾಡಿದ್ದಾರೆ ಅದು ಕೂಡ ಒಂದು ವೆಹಿಕಲ್ದು ಫೋಟೋ ತೆಗೆದು ಅದನ್ನು ಹಾಕಿದ್ದಾರೆ. ಅದನ್ನು ವೆರಿಫೈ ಮಾಡಲಾಗಿ ಅದು ಬೇರೆ ಬೇರೆ ವೆಹಿಕಲಿನ ನಂಬರನ್ನ ನಂಬರ್ ಪ್ಲೇಟಾಗಿ ಯೂಸ್ ಮಾಡಿದ್ದಾರೆ. ಆ ನಂಬರ್ನ ಹುಡುಕೊಂಡು ಹೋದಾಗ ಯಾವುದೋ ಒಂದು ಸ್ವಿಫ್ಟ್ ವೆಹಿಕಲ್ಗೆ ಅವ್ರ ಮನೆಯಲ್ಲಿ ಪಾಪ ಅವರು ಇರ್ತಕ್ಕಂಥ ವೆಹಿಕಲ್ ನಂಬರನ್ನು ತೊಗೊಂಡು ಯೂಸ್ ಮಾಡಿದ್ದಾರೆ. ಅದು ವೆರಿಫೈ ಆಗಿದೆ. ಈಗ ಹೊರಗಡೆ ತೊಗೊಂಡು ಹೋಗಿದ್ದಾರಾ, ಅವ್ರು ಯಾವ ವೆಹಿಕಲ್ಸಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಅವರು ವೆಹಿಕಲ್ಸನ್ನು ಬದಲಾಯಿಸ್ಕೊಂಡಿದ್ದಾರೆ, ಹಣ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಆ ವೆಹಿಕಲ್ ಯಾವುದು ಅಂತ ನಮಗಿನ್ನೂ ಕೂಡ ಒಂದಿಷ್ಟು ಮಾಹಿತಿಗಳಿದ್ದಾವೆ, ಆದರೆ ನಿಖರವಾಗಿ ಇನ್ನೂ ಕೂಡ ಸಿಗಲಿಲ್ಲ. ಆ ವೆಹಿಕಲ್ ಹೊರಗಡೆ ಸ್ಟೇಟ್ ಬಿಟ್ಟು ಹೋಗಿದೆಯಾ ಇಲ್ವಾ ಅನ್ನೋದನ್ನು ನಾವು ಹುಡುಕ್ತಾ ಇದ್ದೇವೆ. ಎಂಟೈರ್ ಸಿಟಿಯ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನೆಲ್ಲವನ್ನು ಕೂಡ ಶೋಧನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಹಿಡಿಯೋದಂತೂ ಗ್ಯಾರಂಟಿ, ಹಿಡಿಯೋದಂತೂ ಖಂಡಿತವಾಗಿ ಹಿಡಿದಾಕ್ತೀವಿ. ಬಿಜಾಪುರದಲ್ಲಿ ಎರಡು ಘಟನೆ ಇದೇ ರೀತಿಯಾಗಿತ್ತು. ಸಂಪೂರ್ಣವಾಗಿ ಒಡವೆ ಹಣ. ಇವತ್ತು.
ಬೆಂಗಳೂರಿನಲ್ಲಿ ಹಾಡಹಗಲೇ ಏಳು ಕೋಟಿ ದರೋಡೆ ಪ್ರಕರಣದ ವಿಚಾರವಾಗಿ ಏನ್ರಿ ಒಂದು ಘಟನೆಯಾದ ತಕ್ಷಣ ಏನೋ ಆಗೋಗ್ಬಿಡುತ್ತಾ? ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ಸರ್ಕಾರ ದರೋಡೆ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ, ದರೋಡೆ ಮಾಡಿದವರನ್ನ ಹಿಡಿದು ಶಿಕ್ಷೆಯನ್ನು ಕೂಡ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಯಾವುದನ್ನು ಲಘು ಅದೇ ಈಗ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಯಾರು ಆ ಥರ ದರೋಡೆ ಪ್ರಕರಣ ಆಗಿದೆ, ಆ ಕಳ್ಳರನ್ನ ಹಿಡಿದು ಶಿಕ್ಷೆ ಮಾಡ್ತಾರೆ.
ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಅಂತ ಹೇಳಿ ಬಿಜೆಪಿ ಅವರು ಹೇಳ್ತಾರೆ.
ಏನ್ರಿ ಒಂದು ಘಟನೆ ತಕ್ಷಣ ಏನು ಆಗೋಗ್ಬಿಡ್ತಾ?
ಪದೇ ಪದೇ ಬಿಜೆಪಿ ಅವರು.
ಸರ್, ಅಲ್ಲ, ಬೆಂಗಳೂರು ಅಂತ ಇದರಲ್ಲಿ ಈ ತರ ಘಟನೆ ಲಘುವಾಗಿ ತಗೊಳಂಗಿಲ್ವಲ್ಲ ಸರ್?
ಒಂದು ಸಿ ಇದು ಇದು ಸಿ ಒಂದು ಯಾವುದನ್ನು ಲಘುವಾಗಿ ತಗೊಳ್ಳೋದಿಲ್ಲ. ಒಂದು ಸ್ಮಾಲ್ ಇನ್ಸಿಡೆಂಟನ್ನು ಲಘುವಾಗಿ ತಗೊಳ್ಳಲ್ಲ. ಕೆಲವರು ಇದನ್ನು ಕಾನೂನು ಸುವ್ಯವಸ್ಥೆ ಹೊಟ್ಟೋಗ್ಬಿಡ್ತು ಅಂದ್ಬಿಟ್ಟು ರಾಜಕೀಯಕ್ಕೆ ಬಳಸ್ಕೊತಾರೆ. It's not correct. ಒಂದು ಘಟನೆ ಆಗಿದೆ, ಅದರ ಬಗ್ಗೆ ತೀವ್ರವಾಗಿ ಸರ್ಕಾರ ಕ್ರಮ ತಗೊಳುತ್ತೆ. ಕಲ್ಪ್ರಿಟನ್ನ ಎಲ್ಲಿದ್ರು ಬಿಡದೆ ಅವರನ್ನು ಹಿಡಿದು ಶಿಕ್ಷೆಗೊಳಪಡಿಸ್ತೀವಿ. ಅದೇ ಈಗ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಯಾರು ಆ ಥರ ದರೋಡೆ ಪ್ರಕರಣ ಆಗಿದೆ, ಆ ಕಳ್ಳರನ್ನ ಹಿಡಿದು ಶಿಕ್ಷೆ.